ಡೆತ್ ನೋಟ್ಗೆ ಏನು ವ್ಯಾಲ್ಯೂ ಇಲ್ಲ ಅಂತ ಹೇಳಿ ಹೇಳ್ತೀರಾ?
ರಿಪ್ಲೈ ಆದ ನಂತರ ಮಾತಾಡಿ. ಚನ್ನಬಸಪ್ಪ ಕೂತ್ಕೊಳ್ಳಿ.
ಇದ್ರ ಮೇಲೆ
ಡೆತ್ ನೋಟಿಗೆ
ಆಯ್ತು, ಅವ್ರು
ಎಫ್ I R
value
ಮಾತಾಡಿ ಕೂತ್ಕೊಳ್ಳಿ ಈಗ
ಸರ್
ಯಾವಾಗ ಬರುತ್ತೆ
ನೀವು.
ಕೇಳಿ
ಅಂದ್ರೆ ಇನ್ವೆಸ್ಟಿಗೇಷನ್
ಈಗ
ಕೇಳಿ, ಒಂದ್
ಅಲ್ಲಿ
ಕೂತ್ಕೊಳ್ಳಿ.
ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸಾರಿ.
ತಗೊಳ್ತಾರೆ.
ನೋಡಿ, ಡೆತ್ ನೋಟು ಡೆತ್ ನೋಟ್ ಸಿಕ್ಕಿದ್ರ ಮೇಲೆ ರಾತ್ರಿ ಹತ್ತು ಗಂಟೆಗೆ ಡೆತ್ ನೋಟ್ ಸಿಕ್ಕಿದೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು.
ಏನು ನೀವು ಗೃಹ ಸಚಿವರಾಗಿದ್ದವರು ಈಗ ಹೇಳ್ಬಾರ್ದು.
ಎರಡು ಗಂಟೆ ರಾತ್ರಿಗೆ ಪೊಲೀಸ್ನವ್ರು ಅವಳ ಮನೆಗೆ ಹೋಗ್ಲಿಲ್ಲ. ಗಂಡ ಸತ್ತು ದುಃಖದಲ್ಲಿದ್ದಾಳೆ, ಬೆಳಗ್ಗೆಯಿಂದ ಏನು ಕುಡಿಲ್ಲ ತಿನ್ಲಿಲ್ಲ, ಆದ್ರೂ ಅವಳನ್ನ ಪೊಲೀಸ್ ಸ್ಟೇಷನ್ ಕರ್ಸ್ಕೊಂಡು ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಸ್ಟೇಟ್ಮೆಂಟ್ ಮಾಡುವಾಗ ಮಂತ್ರಿಗಳ ಹೆಸರಿತ್ತು, ಅವರೇ ಸ್ಟೇಟ್ಮೆಂಟ್ ಬರ್ಕೊಂಡಿದ್ದು ಪೊಲೀಸ್ನವರು, ಇವರೆಲ್ಲ ಕೊಟ್ಟಿದ್ದು. ಆಮೇಲೆ ಇದೆಲ್ಲ ನಡೆದು ಇಲ್ಲಿಂದ ಏನ್ ಸೂಚನೆ ಬಂತು ಗೊತ್ತಿಲ್ಲ. ಮಾರನೇ ದಿವಸ ಹನ್ನೊಂದು ಗಂಟೆಗೆ ಕರೆದು ಜೀಪಲ್ಲಿ
ಇದೆಲ್ಲ ನಿಮ್ಮ ಅನುಭವ,
ಸೂಚನೆ ಕೊಟ್ಟಿಲ್ಲ,
ಕೂರಿಸ್ಕೊಂಡು
ನಿಮ್ಮ ಅನುಭವ ಇದು,
ಯಾರು ಇಲ್ಲಿಂದ ಸೂಚನೆ
ಅವಳೊಬ್ಬಳನ್ನೇ ಕರೆದು ಇನ್ನೂ ಸ್ಟೇಟ್ಮೆಂಟ್ ಮಾಡಿದ್ದಾರೆ.
ಇದು ನಿಮ್ಮ ಅನುಭವ.
ಕೊಟ್ಟಿಲ್ಲ,
ಇದು ನೋಡಿ,
ಇದು
ಯಾರು ಸೂಚನೆ
ಯಾತಕ್ಕೆ ಇದ್ ಮಾಡ್ತಾ ಇದ್ದೀರಿ
ಅಲ್ಲ,
ಕೊಟ್ಟಿಲ್ಲ.
ನೀವು?
ದಯವಿಟ್ಟು ಅರ್ಥ
ಏ,
ಯಾತಕ್ಕೆ
ಮಾಡ್ಕೊಳ್ಳಿ, ಯಾರು
ಆಯ್ತು, ಅದೆಲ್ಲ
ಇದ್ ಮಾಡ್ತಾ ಇದ್ದೀರಿ
this
ಸೂಚನೆ ಕೊಟ್ಟಿಲ್ಲ.
ತನಿಖೆಯಲ್ಲಿ ಬರ್ತದಲ್ಲ, ಗೊತ್ತಾಗ್ತಲ್ಲ ತನಿಖೆಯಲ್ಲಿ ಏನಂತ ಹೇಳಿ.
is not a this is not a complaint of Kavitha.
Everything is documented.
Swami? ನಾನು ಆ ಜಿಲ್ಲೆಯವನು.
Is it not a complaint of Kavitha? Will you dispute this?
ಏನ್ sir ನಂದು ಅದಲ್ಲ
ಅಲ್ಲ, will you dispute this?
ನೋಡಿ, ಈ ಕಂಪ್ಲೇಂಟ್ ಕೊಡುವಾಗ ಡೆತ್ ನೋಟ್ ಸಿಕ್ಕಿರ್ಲಿಲ್ಲ.
ವಕೀಲರಾಗಿದ್ದವರು ಇದು ತಮ್ಮ ಮನಸ್ಸಿಗೆ ಸಮಾಧಾನ ಅನ್ಸುತ್ತಾ?
Death note ಸಿಕ್ಕಿದೆ ಅಂತ ಬರೆದಿರೋದು ಇದರಲ್ಲಿ.
ತಾವು ವಕೀಲರಾಗಿದ್ದವರು ಇದು ನಿಮ್ಮ ಮನಸ್ಸಿಗೆ ಸಮಾಧಾನ
ನಿಮ್
ಏ ನೋಡಿ, ಓದ್ತೀನಿ
ಅನ್ಸುತ್ತಾ?
ಪೊಲೀಸ್ನವ್ರು ಬರ್ಕೊಂಡಿದ್ ಸ್ವಾಮಿ
ಈಗ
ಕೇಳ್ರಿ ಪ್ಲೀಸ್
ಅದು.
ನೋಡಿ ಆಗ
ಪ್ಲೀಸ್
ಆ ಎಮ್ಮ ಅಲ್ಲ, ನೀವು
ಅವ್ರೆ,
ಓದ್ತೀನಿ ಕೇಳ್ರಿ.
ಈಗಲೂ ಹೇಳ್ತೀನಿ ನಾನು.
ಯಾಕೆ ಕನ್ಫ್ಯೂಷನ್?
ನಿನ್ನೆ ದಿನ ನೆನ್ ಓದ್ತೀನಿ, ಇವ್ರಿಗೆ ಕನ್ಫ್ಯೂಷನ್ ಕನ್ಫ್ಯೂಸ್ ಮಾಡಕ್ ಹೊರಟಿದ್ರಿ ನೀವು.
ಇಲ್ಲಿ ಕೇಳಿ, ಸ್ವಲ್ಪ ಕೇಳಿ.
ಸರ್ ಹಂಗಲ್ಲ ಸರ್, ಸರ್ ಪ್ಲೀಸ್ ಪ್ಲೀಸ್ ಒಂದ್ ಚೂರ್ ಕೇಳಿ ಸರ್ ಪ್ಲೀಸ್.
ನಿನ್ನೆ ದಿನ ದಿನಾಂಕ ಇಪ್ಪತ್ತಾರು ಐದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾತ್ರಿ ಸುಮಾರು ಒಂಬತ್ತು ಗಂಟೆ ಸಮಯದಲ್ಲಿ ನನ್ನ ಗಂಡ ಚಂದ್ರಶೇಖರ್ ಅವರು ಮೃತದೇಹದ ವೈದ್ಯಕೀಯ ಮರಣೋತ್ತರ ಪರೀಕ್ಷೆಯಾದ ನಂತರ ಮೃತದೇಹವನ್ನು ನಮ್ಮ ವಶಕ್ಕೆ ಪಡೆದುಕೊಂಡು ಮೆಗಾನ್ ಆಸ್ಪತ್ರೆಯಿಂದ ಮನೆಗೆ ತಂದ ನಂತರ ರಾತ್ರಿ ಸುಮಾರು ಹತ್ತು ನಲವತ್ತೈದು ಗಂಟೆ ಸಮಯದಲ್ಲಿ ಮನೆಯ ಹಾಲ್ನಲ್ಲಿರುವ ಟಿವಿ ಸ್ಟ್ಯಾಂಡ್ ಹಿಂಭಾಗದಲ್ಲಿ ಒಂದು ನೋಟ್ ಬುಕ್ ಕಂಡು ಬಂದಿದ್ದು, ಅದನ್ನು ನಾನು ತೆಗೆದು ನೋಡಿದಾಗ ಅದರಲ್ಲಿ ನನ್ನ ಗಂಡ ನನ್ನ ಮರಣ ನನ್ನ ಗಂಡ ನನ್ನ ಮರಣ ಹೇಳಿಕೆ ಚಂದ್ರಶೇಖರ್ ಪಿ ಆದ ನಾನು ಈ ದಿನ ಸ್ವಇಚ್ಛೆಯಿಂದ ನೇಣು ಬಿಗಿದುಕೊಂಡಿರುತ್ತೇನೆ. ಯಾರು ಹೇಳಿರೋದು ಇದನ್ನ? ಕವಿತಾ. ಕವಿತಾ ಅವ್ರ ಕಂಪ್ಲೇಂಟ್ ನಲ್ಲಿ ಹೇಳಿರೋದು.
ಇಲ್ಲ ಸರ್,
ಕವಿತಾ ಅಂದ್ರೆ ಯಾರು ಗೊತ್ತಾ?
ಸರ್ ಖಂಡಿತ ಕಂಪ್ಲೇಂಟ್ ಆಗಿಲ್ಲ, ಹೇಳ್ತೀನಿ ನಾನು ಹೇಳ್ತೀನಿ.
ಯಾರು?
ಪ್ಲೀಸ್ ಸರ್, ಪ್ಲೀಸ್ ಸರ್, ನಂದೇ
ಆ ಅವ್ರು ಅವ್ರು ಕೊಟ್ಟಿರೋದು
ಚಂದ್ರಶೇಖರನ್ ಪತ್ನಿ.
ಹಾಗೆ ಹೇಳಿಲ್ಲ ಸರ್.
ಕಂಪ್ಲೇಂಟ್ ಇಪ್ಪತ್ ಇಪ್ಪತ್ತ ಏಳನೇ ತಾರೀಕು ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಇದು.
ಸನ್ಮಾನ್ಯ ಅಧ್ಯಕ್ಷರೇ, ಅಂಶಕ್ಕೆ ಹಾಲು ನೀರು
ದಯವಿಟ್ಟು.
ಅದರಲ್ಲಿ ಎಲ್ಲ ಉಲ್ಲೇಖ ಇದೆ.
ಹಾಲು ಕುಡಿದ್ರೆ ನೀರ್ ಬಿಡತೈತೆ ಅಂತ
ಈಗ
ಅದ್ರ ಆಧಾರದ ಮೇಲೆ ಮಾನ್ಯ ಅಧ್ಯಕ್ಷರೇ, ಅದರ ಆಧಾರದ ಮೇಲೆ
ಹಂಗಷ್ಟ ತಮಗ್ ಬೇಕಾಗಿದ್ ಹೇಳಕತ್ತಾರ, ಬೇಡಾಗಿದ್ ಬಿಡಕತ್ತಾರ.
ಸರ್ ನಾನು ಅಲ್ಲೇ ಇದ್ದೆ ಸರ್, ನಾನು ಸ್ಪಾಟ್ ಅಲ್ಲೇ ಇದ್ದೀನಿ ಸರ್.
ಏ ಕೂತ್ಕೊಳ್ಳಿ, ಏ ಪದೇ ಪದೇ ಎದ್ದೇಳ್ಬೇಡ್ರಿ, ಕೂತ್ಕೊಳ್ರಿ. ಆಯ್ತು ಕೂತ್ಕೊಳ್ಳಿ ಅಪ್ಪ.
ಆಯ್ತು, ಕೂತ್ಕೊಳ್ಳಿ ಈಗ.
ಏ ಚಂದ ಚಿನ್ನಿ ಚಿನ್ನಿ ಕೂತ್ಕೊಳ್ರಿ.
ನಾನು ಸ್ಪಾಟ್ ಅಲ್ಲಿ ಇರೋದ್ ಮಾತು ಕೇಳಿ ಸರ್ ಒಂಚೂರು.
ಆಯ್ತು, ಆಗ ಹೇಳಿದಿರಲ್ಲ ಎಲ್ಲ,
ಸ್ಪಾಟ್ ಅಲ್ಲಿ ಚೆನ್ನಾಗಿ ಹೇಳ್ತೀರಲ್ಲ.
ಈಗ ಮಾನ್ಯ ಅಧ್ಯಕ್ಷರೇ,
ಆಗ ತಾವೆಲ್ಲ ಹೇಳಿದ್ದೀರಿ.
ನೀವ್ ನೀವೇನ್ ಹೇಳ್ತೀರಾ ಅಂತ ಗೊತ್ತು ಬಿಡಿ.
this is not the way. ಒಂದು ಅಬ್ಸ್ಟ್ರಕ್ಷನ್ ಕಂಟಿನ್ಯೂಸ್ ಮಾಡದ ಸರ್ಕಾರದಿಂದ ಏನ್ ಹೇಳ್ತೀವಿ ಕೇಳಬೇಕು, ಆಮೇಲೆ ಏನಾದ್ರು ಇದ್ರೆ ಕ್ಲಾರಿಫಿಕೇಶನ್ ಕೇಳಬೇಕು. ಮದ್ ಮಧ್ಯೆ ಎದ್ದು ಅವ್ರ ಇಷ್ಟ ಬಂದ ಮಾತಾಡೋದ? This is not the way.